Nannolava taare ನೀನೆ, ಭೂಮಿ ನೀನೆ, ಸೋನೆಯ ಮಳೆ ನೀನೆ.
ಸೋಷಿಯಲ್ ಮೀಡಿಯಾದಲ್ಲಿ ಅದೊಂದು ಸಾಂಗ್ ಭಾರೀ ಸದ್ದು ಮಾಡ್ತಾ ಇದೆ. ಅದ್ಯಾವ ಮೂವಿಯ ಹಾಡು, ಇದ್ಯಾರು ಹ್ಯಾಂಡ್ಸಮ್ ಹೀರೋ, ಆ ಮುದ್ದು ಮುದ್ದಾದ ಹುಡುಗಿ ಯಾರು ಅಂತ ಎಲ್ಲರೂ ಕನ್ಫ್ಯೂಸ್ ಆಗೋ ಮಟ್ಟಿಗೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಆ ಸಾಂಗ್.
ಕಣ್ತುಂಬಿಕೊಂಡಿದೆ ನಿನ್ನದು ಚಿತ್ರಣ, ನಾ ಕಾಣೋ ಕನಸಿಗೆ ನೀ ಕಾರಣ. ನೂರ
ಅಷ್ಟಕ್ಕೂ ಎಲ್ಲರ ಬಾಯಲ್ಲಿ ಗುಣುಕ್ತಾ ಇರೋ ಆ ಸಾಂಗ್ಗೆ nannolava taare ನೀನೇ, ಭೂಮಿ ನೀನೇ, ಸೋನೆಯ ಮಳೆ ನೀನೇ. ಎಸ್, ಇದೊಂದು ಸಾಂಗ್ ಇದೀಗ ಭಾರೀ ಟ್ರೆಂಡ್ ಆಗಿದ್ದು ಈ ಜೋಡಿ ಇದೀಗ ಎಲ್ಲರ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದೆ. ಅಂದಹಾಗೆ ಇದು ಯಾವುದೋ ಸಿನಿಮಾದ ಹಾಡಲ್ಲ, ಬದಲಾಗಿ ಒಂದು ಸುಂದರ ಆಲ್ಬಮ್ ಸಾಂಗ್. ಒಂದೊಳ್ಳೆ ಸಾಂಗ್ ಅನ್ನ ಕನ್ನಡಿಗರಿಗೆ ನೀಡಬೇಕು ಅನ್ನೋ ಹಂಬಲದಿಂದ ನನ್ನೊಲವ ತಂಡ ಒಂದು ಸುಮಧುರ ಹಾಡನ್ನ ಹೊಸ ವರ್ಷದ ಕೊಡುಗೆಯಾಗಿ ಸಿನಿ ಪ್ರೇಕ್ಷಕರಿಗೆ ನೀಡಿದೆ. ರಿಲೀಸ್ ಆದ ಕೆಲವೇ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ nannolava taare. ಈ ಆಲ್ಬಮ್ ಸಾಂಗ್ನ ಹೀರೋ ರಾಮ್ ಲತೇಶ್ ಇದೇ ಮೊದಲ ಬಾರಿಗೆ ಬಣ್ಣ ಹಚ್ಚಿ ಬಣ್ಣದ ಜಗತ್ತಿಗೆ ಎಂಟ್ರಿ ಆಗಿದ್ದಾರೆ. ಆದರೆ ಎಲ್ಲೂ ಕೂಡ ಇವರು ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಅನ್ಸೋದೇ ಇಲ್ಲ, ಅಷ್ಟು ಪರ್ಫೆಕ್ಟ್ ಆಗಿದೆ ಅವರ ಆಕ್ಟಿಂಗ್ ಪರ್ಫಾರ್ಮೆನ್ಸ್. ಮೂಲತಃ ಚಿಕ್ಕಮಗಳೂರಿನವರಾಗಿರುವ ರಾಮ್ ಲತೇಶ್ ಭವಿಷ್ಯದಲ್ಲಿ ಚಂದನವನದಲ್ಲಿ ಭರವಸೆ ಮೂಡಿಸುವ ನಾಯಕನಾಗಿ ಗುರುತಿಸಿಕೊಳ್ಳುವ ಸೂಚನೆಯನ್ನ ಈ ಆಲ್ಬಮ್ ಸಾಂಗ್ ಮೂಲಕ ಕೊಟ್ಟಿದ್ದಾರೆ.
ನಾನು ಡೆಬ್ಯೂ ಆಗಿ ಆ್ಯಕ್ಟ್ ಮಾಡಿದ್ದು ಇದರಲ್ಲಿ. ಬಿಂದು ಅವರು ಕೆರೆಬೇಟೆ ಅಂತ ಒಂದು ಒಳ್ಳೆ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಅದಾದಮೇಲೆ ಅವರು ಸ್ಕ್ರಿಪ್ಟಲ್ಲಿ ಸ್ವಲ್ಪ ಸೆಲೆಕ್ಟಿವ್ ಇರೋದ್ರಿಂದ ಸ್ವಲ್ಪ ಟೈಮ್ ತಗೋತಾ ಇದ್ದಾರೆ. ಸೊ ಇದು ನಮ್ಮದೇ ಟೀಮ್ ಅಂತ, ಈ ಮಾರ್ಕ್ ಮೋಷನ್ ಪ್ರೊಡಕ್ಷನ್ ನಮ್ಮ ಮನೆ ಇದ್ದಂಗೆ ಅಂತ ಹೇಳಿ, ಸೊ ನಮ್ಮ ಮೊದಲನೇ ಡೆಬ್ಯೂ ಆಲ್ಬಮ್ ಸಾಂಗ್ ಅಂತ ಹೇಳಿ ಅವರು ಪಾಪ ಫ್ರೀ ಮಾಡಿಕೊಂಡು ಒಂದು 3 ಡೇಸ್ ಬಂದು ಶೂಟ್ ಮಾಡಿಕೊಟ್ಟೋದ್ರು. ಆ್ಯಂಡ್ ಭಾಳ ಸಪೋರ್ಟಿವ್ ಆಗಿದ್ದರು ಕೂಡ. ಡೆಬ್ಯೂ ಸಾಂಗ್ ನಾವು ವಿತೌಟ್ ಎನಿ ಪ್ರಮೋಷನ್ ಇಷ್ಟು ಚೆನ್ನಾಗಿ ರೀಚ್ ಹೋಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. But thanks to the whole audience ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಆ್ಯಂಡ್ 99% ಜನ ಕೇಳಿದವರೆಲ್ಲ ತುಂಬ ಇಷ್ಟಪಡ್ತಾ ಇದ್ದಾರೆ. ಸೊ ಅನ್ಬಿಲೀವೇಬಲ್ ಅಂತಲೇ ಹೇಳ್ಬೋದು.
ಇನ್ನು ರಾಮ್ ಲತೇಶ್ಗೆ ಜೊತೆಯಾಗಿ ನಟಿಸಿರೋರು ಬಿಂದು. ಈಗಾಗಲೇ ಕೆರೆಬೇಟೆ ಅನ್ನೋ ಚಿತ್ರದಲ್ಲಿ ಹೀರೋಯಿನ್ ಆಗಿ ನಟಿಸಿರುವ ಪ್ರತಿಭಾನ್ವಿತೆ. ಹಾಗಾಗಿ ಬಿಂದು ಅವರ ನಟನೆ ಹಾಡಿನುದ್ದಕ್ಕೂ ಕೂಡ ಲೀಲಾಜಾಲವಾಗಿಯೇ ಮೋಡಿ ಮಾಡಿದೆ. ಇನ್ನು ಈ ಸಾಂಗ್ನಲ್ಲಿ ಕಾಣುವ ಮತ್ತೊಂದು ಪಾತ್ರಧಾರಿ ಸೀನಿಯರ್ ಆಕ್ಟರ್ ಶ್ರೀಧರ್ ಅವರು. ಹೀರೋ ರಾಮ್ ಲತೇಶ್ ಅವರ ತಂದೆಯಾಗಿ ಈ ಸಾಂಗ್ನಲ್ಲಿ ಬಂದು ಹೋಗ್ತಾರೆ. ಇನ್ನು ನನ್ನೊಲವ ತಾರೆಗೆ ಫ್ಯಾಬುಲಸ್ ಆಗಿ ರಿತ್ವಿಕ್ ಮುರಳೀಧರ್ ಮ್ಯೂಸಿಕ್ ನೀಡಿದ್ರೆ ಗಣೇಶ್ ಪರಶುರಾಮ್ ಅವರು ನಿರ್ದೇಶನ ಮಾಡಿದ್ದಾರೆ. ಹಾಗೆಯೇ ಯಶವಂತ್ ಬುಜಿ, ವಿದ್ಯಾಸಾಗರ್ ಸಹ ನಿರ್ದೇಶನ ಮಾಡಿದ್ದಾರೆ. ಇದರ ಜೊತೆಗೆ ಈ ಆಲ್ಬಮ್ ಸಾಂಗ್ ಇಷ್ಟೊಂದು ಅದ್ಭುತವಾಗಿ ಬರೋದಕ್ಕೆ ಕಾರಣ ಡಿಒಪಿ ಕೈಚಳಕ ತೋರಿಸಿರುವ ಉದಯ್ ಲೀಲಾ ಅವರು. ಇನ್ನು ಸುಧಾರಾಣಿ, ಹರ್ಷ ಚರಣ್, ಭರತ್ ನಿರ್ಮಾಣದಲ್ಲಿ ಈ ಆಲ್ಬಮ್ ಸಾಂಗ್ ತೆರೆಗೆ ಬಂದಿದೆ.
ಲಿರಿಕಿಸ್ಟ್ ಬಂದ್ಬಿಟ್ಟು ಗಣೇಶ್ ಪರಶುರಾಮ್ ಅಂತ. ಅವರು ಬ್ಯಾಂಗ್ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಅವರು ಆ್ಯಕ್ಚುಲಿ ಡೈರೆಕ್ಟರ್, ಅವರು ಡೈರೆಕ್ಟರ್ ಕಮ್ ಲಿರಿಕಿಸ್ಟ್. ಅವರು ಸುಮಾರು ಚೆಫ್ ಚಿದಂಬರಾಗೆಲ್ಲ ಸಾಂಗ್ಸ್ ಬರ್ತಿದ್ದಾರೆ.
ಆಲ್ಮೋಸ್ಟ್ ಸುಮಾರು ವರ್ಷದಿಂದ ಇಂಡಸ್ಟ್ರಿಯಲ್ಲಿದ್ದಾರೆ. ಕ್ಯಾಮ್ರಾಮನ್ ಬಂದ್ಬಿಟ್ಟು ಉದಯ್ ಲೀಲಾ ಅಂತ. ಲೊಕೇಶನ್ನು ನಾವು ಅದು ನನ್ನ ಮೇಲೆ ಬಿಟ್ಟಿದ್ರು, ಯಾಕಂದರೆ ಚಿಕ್ಕಮಗಳೂರು ನಿಮ್ಮದೇ, ನೀವೇ ಲೊಕೇಶನ್ ಪ್ಲ್ಯಾನ್ ಮಾಡಿ ಅಂತ. ನಾನು ಅಲ್ಲ ತುಂಬ ಫಂಬಲ್ ಮಾಡಿಬಿಟ್ಟೆ, ಲೊಕೇಶನ್ ಪ್ಲ್ಯಾನಿಂಗ್ ಇನ್ನೂ ಚೆನ್ನಾಗಾಗಲಿಲ್ಲ, ಇನ್ನೂ ಚೆನ್ನಾಗಿ ಬರ್ತಾಯಿತ್ತು. ಆ್ಯಂಡ್ ನಮ್ಮ ಚಿಕ್ಕಮಗಳೂರು ಬ್ಯೂಟಿ ಬಗ್ಗೆ ಮಾತಾಡೋಂಗೆ ಇಲ್ಲ, ಚಿಕ್ಕಮಂಗ್ಳೂರಲ್ಲೇ ಶೂಟ್ ಮಾಡಿದ್ದು ಸಾಂಗ್ನ.
ಬಿಟ್ಟು ಬಿಡಲಾರದಷ್ಟು ಪ್ರೀತಿಸೋ ಈ ಲವ್ಲಿ ಜೋಡಿಗೆ ಅಪ್ಪನೇ ವಿಲನ್ ಆಗ್ತಾರೆ. ತಾನು ಮನಸಾರೆ ಪ್ರೀತಿಸೋ ಪ್ರೇಯಸಿ ತನ್ನಿಂದ ದೂರವಾಗ್ತಾಳೆ ಅಂದಾಗ ಹೀರೋ ಮನಸ್ಸಿನಲ್ಲಿ ಆಗೋ ವೇದನೆಗಳು ಏನು? ಕೊನೆಗೆ ಕ್ಲೈಮ್ಯಾಕ್ಸ್ನಲ್ಲಿ ಈ ಕ್ಯೂಟ್ ಕಪಲ್ ಒಂದಾಗ್ತಾರ ಅನ್ನೋದೇ ಈ ನನ್ನೊಲವ ತಾರೆ ಸಾಂಗ್ನ ತಿರುಳು.
ಓ ನನ್ನ ತಾರೆ ನೀನೆ, ಭೂಮಿ ನೀನೆ, ಸೊನೆಯ ಮಳೆ ನೀನೆ.
ಟೂರಿಸ್ಟ್ ಹಾಟ್ಸ್ಪಾಟ್ ಆಗಿರುವಂತಹ ಕಾಫಿನಾಡಿನ ಸುಂದರ ತಾಣಗಳಲ್ಲಿ ಚಿತ್ರೀಕರಣವಾಗಿರುವ ಈ ಆಲ್ಬಮ್ ಸಾಂಗ್ ಸಖತ್ತಾಗಿಯೇ ಮೂಡಿ ಬಂದಿದೆ. ಈ ಸಾಂಗ್ ಅನ್ನ ಕಂಪ್ಲೀಟ್ ನೋಡಬೇಕು ಅಂದ್ರೆ ಮಿಸ್ ಮಾಡದೆ ರಿತ್ವಿಕ್ ಮುರಳೀಧರ್ ಯೂಟ್ಯೂಬ್ಗೆ ಭೇಟಿ ನೀಡೋದನ್ನ ಮಿಸ್ ಮಾಡಬೇಡಿ. ಒಟ್ನಲ್ಲಿ ಒಂದೊಳ್ಳೆ ಆಲ್ಬಮ್ ಸಾಂಗ್ ಅನ್ನ ಕನ್ನಡದ ಸಿನಿ ಪ್ರೇಕ್ಷಕರಿಗೆ ನೀಡಿರುವ ನನ್ನೊಲವ ತಾರೆಯ ಇಡೀ ತಂಡಕ್ಕೆ ಹ್ಯಾಟ್ಸ್ ಆಫ್. ನಿಮ್ಮಿಂದ ಮತ್ತಷ್ಟು ಇದೇ ರೀತಿಯ ಸಾಂಗ್ಗಳು, ಸಿನಿಮಾಗಳು ಬರಲಿ ಅನ್ನೋದು ನಮ್ಮ ಆಶಯ.
Nannolava taare ನೀನೆ, ಭೂಮಿ ನೀನೆ, ಸೊನೆಯ ಮಳೆ ನೀನೆ.
Entertainment bureau, public impact.
ನಾನು ಬೇಕು ನೀನು ಜೀವ ಇರುವವರೆಗೂ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.